ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ಬಸವಲಿಂಗವೆಂಬೈದಕ್ಷರಗಳು ರಸನೆಯೊಳಿರಬೇಕು, ಶಶಿಕಾಂತದೊಳಿಹ ರಸದ ಪರಿಯೊಳಿ ವಸುಧೆಯೊಳಿರಬೇಕು. ಬಸವಲಿಂಗವೆಂಬೈದಕ್ಷರಗಳು ರಸನೆಯೊಳಿರಬೇಕು, ಶಶಿಕಾಂತದೊಳಿಹ ರಸದ ಪರಿಯೊಳಿ ವಸುಧೆಯೊಳಿರಬೇಕು. ಅರುಹಿನ ಕುರು ಹಿಡಿದವನಿ ತಲಕವತರಿಸಿದ ಗಣಪಾಲ, ವರಗುರುಲಿಂಗ ಸುಜಂಗಮ ಸೌಖ್ಯಕರ ಪಾವನಶೀಲ. ಪರಮ ಷಡಕ್ಷರ ಪಂಚಾಕ್ಷರವೆಂಬೆರಡರಾದಿ ಮೂಲ, ಪರಮ ಷಡಕ್ಷರ ಪಂಚಾಕ್ಷರವೆಂಬೆರಡರ ಆದಿ ಮೂಲ, ಶರಣನ ಕರಮನ ಭಾವದಿಂದಲುಪಚರಿಸಿ ಕೊಂಬಲೋಲ. ಬಸವಲಿಂಗವೆಂಬೈದಕ್ಷರಗಳು ರಸನೆಯೊಳಿರಬೇಕು, ಶಶಿಕಾಂತದೊಳಿಹ ರಸದ ಪರಿಯೊಳಿ ವಸುಧೆಯೊಳಿರಬೇಕು. ವೇದಶಾಸ್ತ್ರ ಪೌರಾಣ ನಿಗಮದಧಿ ಮಥನದ ನವನೀತ, ಸಾದೇಹದೊಳಿಹನಾದ ಬಿಂದು ಕಳೆಗತ್ತಲತ್ತತೀತ. ವೇದಶಾಸ್ತ್ರ ಪೌರಾಣ ನಿಗಮದಧಿ ಮಥನದ ನವನೀತ, ಸಾದೇಹದೊಳಿಹನಾದ ಬಿಂದು ಕಳೆಗತ್ತಲತ್ತತೀತ. ಮೂದೇವರ ಮುತ್ತಯ್ಯನ ಪೊತ್ತು ಸಲಹಿದೆನ್ನದಾತ, ಮೂದೇವರ ಮುತ್ತಯ್ಯನ ಪೊತ್ತು ಸಲಹಿದೆನ್ನದಾತ, ಭೇದಿಸಲ ಗಣಿತ ಬ್ರಹ್ಮಾಂಡಗಳ ಧರಿಸಿಯ ಪ್ರಖ್ಯಾತ. ಆ ಬಸವಲಿಂಗವೆಂಬೈದಕ್ಷರಗಳು ರಸನೆಯೊಳಿರಬೇಕು, ಶಶಿಕಾಂತದೊಳಿಹ ರಸದ ಪರಿಯೊಳಿ ವಸುಧೆಯೊಳಿರಬೇಕು. ಭಕ್ತಿಯನೊಲ್ಲದ ನಿರುಪಾಧಿಕ ಸದ್ಭಕ್ತರಂತರಂಗ, ಮುಕ್ತಿಯ ಸೀಮೆಯ ಮೆಟ್ಟಿದವರ ಬಹಿರಂಗದಿಷ್ಟಲಿಂಗ.
ಭಕ್ತಿಯನೊಲ್ಲದ ನಿರುಪಾಧಿಕ ಸದ್ಭಕ್ತರಂತರಂಗ. ಮುಕ್ತಿಯ ಸೀಮೆಯ ಮೆಟ್ಟಿದವರ ಬಹಿರಂಗದಿಷ್ಟಲಿಂಗ. ಯುಕ್ತಿಯಿಂದ ಸದ್ಭಕ್ತಿಯ ಮಾಡುವರ ಅಂಗಲಿಂಗ ಸಂಗ. ಯುಕ್ತಿಯಿಂದ ಸದ್ಭಕ್ತಿಯ ಮಾಡುವರ ಅಂಗಲಿಂಗ ಸಂಗ. ಶಕ್ತಿ ಸಮೇತ ವಿರಕ್ತಿಯ ಮಾಡುವ ದೇಶಿಕರುತ್ತುಂಗ. ಆ ಬಸವಲಿಂಗವೆಂಬೈದಕ್ಷರಗಳು ರಸನೆಯೊಳಿರಬೇಕು. ಶಶಿಕಾಂತದೊಳಿಹ ರಸದ ಪರಿಯೊಳಿ ವಸುಧೆಯೊಳಿರಬೇಕು. ಕಲಿಯುಗದೊಳು ಕಲ್ಯಾಣ ಪುರವರಾಧೀಶ್ವರ ಪ್ರಧಾನಿ. ಹಲಬರ ಮಧ್ಯದಿ ಬಿದ್ದ ಲಿಖಿತವ ತೆಗೆದೋದಿದ ಸನ್ಮಾನಿ. ಕಲಿಯುಗದೊಳು ಕಲ್ಯಾಣ ಪುರವರಾಧೀಶ್ವರ ಪ್ರಧಾನಿ. ಹಲಬರ ಮಧ್ಯದಿ ಬಿದ್ದ ಲಿಖಿತವ ತೆಗೆದೋದಿದ ಸನ್ಮಾನಿ. ಕುಲಛಲ ಮೊದಲಾದಷ್ಟಮದಂಗಳ ನಿಗಿದ ಸುಯಿಧಾನಿ. ನೆಲ ಜಲಾಗ್ನಿ ಮರುತಂಬರಾತ್ಮ ಷಡುತತ್ವದ ಸುಜ್ಞಾನಿ. ಈ ಬಸವಲಿಂಗವೆಂಬೈದಕ್ಷರಗಳು ರಸನೆಯೊಳಿರಬೇಕು. ಶಶಿಕಾಂತದೊಳಿಹ ರಸದ ಪರಿಯೊಳಿ ವಸುಧೆಯೊಳಿರಬೇಕು. ಭಿನ್ನ ಭಕ್ತಿ ತನಗನ್ಯವೆಂಬ ಸದ್ಭಕ್ತ ದೇಹಿಕಾ ದೇಹಿ. ತನ್ನ ಭಜಿಸಿ ಬಳಿ ಕನ್ಯವನರಿಯದ ಸಜ್ಜನ ಜನಮೋಹಿ. ಭಿನ್ನ ಭಕ್ತಿ ತನಗನ್ಯವೆಂಬ ಸದ್ಭಕ್ತ ದೇಹಿಕ ದೇಹಿ. ತನ್ನ ಭಜಿಸಿ ಬಳಿ ಕನ್ಯವನರಿಯದ ಸಜ್ಜನ ಜನ ಮೋಹಿ. ಚಿನ್ನ ಬಣ್ಣದಂತೆರಡರಿಯದ ಶಿವಶರಣರಲ್ಲಿ ಸ್ನೇಹಿ. ಚನ್ನ ವೀರ ಮಹೇಶ ನಿರಂಜನ ಜಂಗಮ ದಾಸೋಹಿ. ಬಸವಲಿಂಗವೆಂಬೈದಕ್ಷರಗಳು ರಸನೆಯೊಳಿರಬೇಕು. ಶಶಿಕಾಂತದೊಳಿಹ ರಸದ ಪರಿಯೊಳಿ ವಸುಧೆಯೊಳಿರಬೇಕು.
ಕಲಿಯುಗದೊಳು ಕಲ್ಯಾಣ ಪುರವರಾಧೀಶ್ವರ ಪ್ರಧಾನಿ, ಹಲಬರ ಮಧ್ಯದಿ ಬಿದ್ದ ಲಿಖಿತವ ತೆಗೆದೋದಿದ ಸನ್ಮಾನಿ. ಕಲಿಯುಗದೊಳು ಕಲ್ಯಾಣ ಪುರವರಾಧೀಶ್ವರ ಪ್ರಧಾನಿ, ಹಲಬರ ಮಧ್ಯದಿ ಬಿದ್ದ ಲಿಖಿತವ ತೆಗೆದೋದಿದ ಸನ್ಮಾನಿ. ಕುಲಚಲ ಮೊದಲಾದಷ್ಟಮದಂಗಳ ನಿಗಿದ ಸುಯಿಧಾನಿ, ಕುಲಚಲ ಮೊದಲಾದಷ್ಟಮದಂಗಳ ನಿಗಿದ ಸುಯಿಧಾನಿ. ನೆಲ ಜಲಾಗ್ನಿ ಮರುತಂಬರಾತ್ಮ ಷಡುತತ್ವದ ಸುಜ್ಞಾನಿ. ಬಸವಲಿಂಗವೆಂಬೈದಕ್ಷರಗಳು ರಸನೆಯೊಳಿರಬೇಕು, ಶಶಿಕಾಂತದೊಳಿಹ ರಸದ ಪರಿಯೊಳಿ ವಸುಧೆಯೊಳಿರಬೇಕು, ರಸನೆಯೊಳಿರಬೇಕು, ವಸುಧೆಯೊಳಿರಬೇಕು. ಇದು ಮೈಲಾರ ಬಸವಲಿಂಗ ಶರಣರು ಅನ್ನುವಂತಹ ಒಬ್ಬ ಮಹಾನ್ ಜ್ಞಾನಿಯ ಒಂದು ಅದ್ಭುತವಾದಂತಹ ಹಾಡು. ಬಸವಣ್ಣನವರ ಹೆಸರನ್ನ ಅವರು ಬದುಕಿದ್ದಾಗಲೇ ಮಂತ್ರ ಮಾಡಿದ್ರು. ಪ್ರಾಯಶಃ ಒಬ್ಬ ಪ್ರವಾದಿ ಬದುಕಿರುವಾಗಲೇ ಮಂತ್ರಪುರುಷ ಆಗಿದ್ದು ತುಂಬಾ ಕಡಿಮೆ. ಬುದ್ಧನನ್ನ ಬುದ್ಧಂ ಶರಣಂ ಗಚ್ಚಾಮಿ ಅಂತ ಮಂತ್ರಪುರುಷನನ್ನಾಗಿ ಮಾಡಿದ್ರು. ಆದ್ರೆ ಬುದ್ಧನ ಕಾಲದಲ್ಲೇ ಅದಿತ್ತು ಅಂತ ಹೇಳಕ್ಕಾಗಲ್ಲ. ಯಾಕಂದ್ರೆ ಮುಂದಿನ ಅವನ ಅನುಯಾಯಿಗಳು ಒಂದು ನೂರು ವರ್ಷ ಅಥವಾ ಎರಡ್ನೂರು ವರ್ಷದ ನಂತರ ಮಾಡಿರ್ಬೋದು. ಇನ್ನು ಯೇಸು ಕ್ರಿಸ್ತನನ್ನಂತೂ ಆ ಸುಮಾರು ನಾನೂರು ವರ್ಷದ ನಂತರ, ಅಂದ್ರೆ ಒಬ್ಬ ಸೈಂಟ್ ಪಾಲ್ ಆಗಸ್ಟಿನ್ ಅಂತ ಬರ್ತಾನೆ, ಆಗಸ್ಟಿನ್ ಅಂತ ಒಬ್ಬ, ಸೈಂಟ್ ಪಾಲ್ ಅಂತ ಇಬ್ರು ಬೇರೆ ಬೇರೆ. ಅವರು ಕ್ರಿಶ್ಚಿಯನ್ ಧರ್ಮವನ್ನು ಬಹಳ ಬೆಳೆಸಿದ್ರು, ಹೊಸದಾಗಿ ಸಂಘಟನೆ ಮಾಡಿದ್ರು. ಸುಮಾರು ಒಂದು ಮುನ್ನೂರು ನಾನ್ನೂರು ವರ್ಷದ ನಂತರ ಇರ್ಬೋದು. ಆದ್ರೆ ಬಸವಣ್ಣನವರು ಬದುಕಿದ್ದಾಗಲೇ ಮಂತ್ರ ಆದ್ರು. ಅಲ್ಲಮ ಪ್ರಭುದೇವರಿಂದ ಹಿಡ್ಕೊಂಡು ಅಕ್ಕ ಮಹಾದೇವಿಯವರು ಎಲ್ಲರೂ ಅವರ ಹೆಸರನ್ನ ಮಂತ್ರ ಅಂತ ತಿಳ್ಕೊಂಡು ಹೇಳಿ ಅದನ್ನ ವಚನದ ಸಾ ವಚನ ಸಾಹಿತ್ಯದ ಓಲೆಕಟ್ಟಿನಲ್ಲಿ ಪ್ರತಿಯೊಂದು ಓಲೆಕಟ್ಟಿನಲ್ಲೂ ಬರೆದಿದ್ದಾರೆ, ಶ್ರೀ ಗುರು ಬಸವಲಿಂಗಾಯ ನಮಃ ಅಂತ ಹೇಳ್ಬಿಟ್ಟು. ಅಂತಹ ಒಂದು ವಿಶೇಷವಾದಂತಹ ಒಬ್ಬ ಪ್ರವಾದಿ ಬಸವಣ್ಣವರು. ಅದನ್ನೇ ಮೈಲಾರ ಬಸವಲಿಂಗ ಶರಣರು, ಮೈಲಾರ ಬಸವಲಿಂಗ ಶರಣರು ಇತ್ತೀಚಿನವರು, ಅಂದ್ರೆ ಒಂದು ಎರಡ್ನೂರು ವರ್ಷ ಆಗಿದೆ ಅವರು ಹುಟ್ಟಿ ಐಕ್ಯ ಆಗಿ. ಗುರುಕರ್ಣ ತ್ರಿವಿಧಿ ಅಂತೂ ನಿಮಗೆಲ್ರಿಗೂ ಕೆಲವರಿಗೆಲ್ಲ ಪರಿಚಯ ಇದೆ. ಅವರೇ ಈ ಹಾಡನ್ನು ಬರೆದಂತಹವ್ರು.
ಬಸವಲಿಂಗವೆಂಬೈದಕ್ಷರಗಳು ರಸನೆಯೊಳಿರಬೇಕು. ರಸನೆ ಅಂದ್ರೆ ನಾಲಿಗೆ. ಅಂದ್ರೆ ಬಸವಲಿಂಗ ಅನ್ನುವಂತಹ ಐದು ಅಕ್ಷರಗಳ ಮಂತ್ರ ನಾಲಿಗೆ ಮೇಲೆ ಇರಬೇಕು. ಹೇಗಪ್ಪ ಅಂದ್ರೆ ಶಶಿಕಾಂತದೊಳಿಹ ರಸದ ಪರಿಯೊಳಿ ವಸುಧೆಯೊಳಿರಬೇಕು. ಚಂದ್ರಕಾಂತದ ಶಿಲೆ, ಶಶಿಕಾಂತ ಅಂದ್ರೆ ಚಂದ್ರಕಾಂತದ ಅಂದ್ರೆ ಅಮೃತ ಶಿಲೆ, ಅದರಲ್ಲಿ ತಣ್ಣನೆಯ ಅಂಶ ಹೇಗಿರುತ್ತೋ ಹಾಗೆ, ಅಂದ್ರೆ ತಣ್ಣನೆ ಅಂಶ ಇರುತ್ತೆ ಅದರಲ್ಲಿ, ಆದ್ರೆ ನೀರಲ್ಲ, ನೀರ್ ತರ ಒದ್ದೆ ಆಗೋದಿಲ್ಲ ಅದು. ಅಂದ್ರೆ ಇದ್ದು ಇಲ್ಲದಂತೆ ತಂಪು ಹೇಗಿರುತ್ತೋ ಶಶಿಕಾಂತದ ಶಿಲೆಯಲ್ಲಿ, ಚಂದ್ರಕಾಂತದ ಶಿಲೆಯಲ್ಲಿ, ಹಾಗೆ ಬಸವಣ್ಣನವರ ಹೆಸರು ನಾಲಿಗೆ ಮೇಲೆ ಇಲ್ಲದ ಇದ್ದು ಇಲ್ಲದಂತೆ ಇರಬೇಕು. ಗೊತ್ತಾಗ್ಲಾರ್ದಂಗೆ ಮನಸ್ಸಿನಲ್ಲಿ, ನಾಲಿಗೆಯಲ್ಲಿ, ನಮ್ಮ ದೇಹದ ಇಂದ್ರಿಯಗಳಲ್ಲಿ ಬಸವಣ್ಣನವರ ನಾಮವನ್ನು ತುಂಬ್ಕೋಬೇಕು. ಬಸವಲಿಂಗವೆಂಬ ಐದು ಅಕ್ಷರಗಳು ರಸನೆಯೊಳಿರಬೇಕು ಅಂತ ಹೇಳ್ತಾರೆ. ಮುಂದೆ ಹೇಳ್ತಾರೆ, ಯಾಕಿರ್ಬೇಕಪ್ಪ ಅಂದ್ರೆ ಬಸವಣ್ಣನವರು ಈ ಇಷ್ಟಲಿಂಗವನ್ನ ಕೊಟ್ರು. ಅರುಹಿನ ಕುರು ಹಿಡಿದ ಅವನೀ ತಲಕವತರಿಸಿದ ಗಣಪಾಲ, ವರಗುರು ಲಿಂಗ ಸುಜಂಗಮ ಸೌಖ್ಯಕರ ಪಾವನ ಶೀಲ, ಪರಮ ಷಡಕ್ಷರ ಪಂಚಾಕ್ಷರವೆಂಬ ಎರಡರಾದಿಮೂಲ, ಶರಣನ ಕರಮನ ಭಾವದಿಂದಲ ಉಪಚರಿಸಿಕೊಂಬಲೋಲ. ಇಲ್ಲಿ ಗುರು ಅಂದ್ರೆ ಇಷ್ಟಲಿಂಗವನ್ನ ಕೊಟ್ಟಂತಹ ಗುರು ಬಸವಣ್ಣನವರು. ಅಷ್ಟೇ ಅಲ್ಲ, ಆ ಲಿಂಗ ಸ್ವರೂಪವು ಅವರೇ ಅಂತ ಹೇಳೋ ಒಂದು ನುಡಿಯಲ್ಲಿ ಅವರನ್ನ ಅದೇ ಹೇಳ್ತಾರೆ. ಅರುಹಿನ ಕುರು ಹಿಡ್ಕೊಂಡು, ಅರುಹಿನ ಕುರು ಅಂದ್ರೆ ಇಷ್ಟಲಿಂಗ, ಆ ಭೂಮಿಗೆ ಬಂದ್ರು ಬಸವಣ್ಣವರು. ಆ ಅವನಿ ತಲ, ಅವನಿ ತಲ ಅಂದ್ರೆ ಭೂತಳ, ಭೂತಳ ಅವನಿ ತಲಕವತರಿಸಿದ ಗಣಪಾಲ, ವರ ಗುರು ಲಿಂಗ ಜು ಸುಜಂಗಮ ಸೌಖ್ಯಕರ, ಗುರುಲಿಂಗ ಜಂಗಮಕ್ಕೆ ಒಂದು ಹೊಸ ವ್ಯಾಖ್ಯಾನವನ್ನು ಮಾಡ್ಲಿಕ್ಕಾಗಿ ಬಸವಣ್ಣನವರು ಬಂದು ಸೌಖ್ಯಕರ ಪಾವನಶೀಲ ಪರಮ ಷಡಕ್ಷರ ಪಂಚಾಕ್ಷರವೆಂಬ ಎರಡರ ಆದಿಮೂಲ. ಷಡಕ್ಷರ ಮಂತ್ರ, ಪಂಚಾಕ್ಷರ ಮಂತ್ರ ಅಂದ್ರೆ ನಮಃ ಶಿವಾಯ, ಷಡಕ್ಷರ ಮಂತ್ರ ಅಂದ್ರೆ ಓಂ ನಮಃ ಶಿವಾಯ. ಆ ಎರಡರ ಆದಿಮೂಲ ಯಾರು ಅಂದ್ರೆ ಬಸವಾಕ್ಷರ ಅಂತ ಹೇಳ್ತಾರೆ ನೋಡಿ. ಬಸವಲಿಂಗ ಅನ್ನುವಂತಹ ಅಕ್ಷರಗಳೇ ಅದರ ಆದಿಮೂಲ. ಆ ಪರಮ ಷಡಕ್ಷರ ಪಂಚಾಕ್ಷರವೆಂಬ ಎರಡರ ಆದಿಮೂಲ ಶರಣನ ಕರಮನ ಭಾವದಿಂದ ಉಪಚರಿಸಿಕೊಂಬಲೋಲ. ಇಷ್ಟಲಿಂಗ, ಪ್ರಾಣಲಿಂಗ, ಭಾವಲಿಂಗ ನೀನೇ ಬಸವಣ್ಣನೇ ಅಂತ ಹೇಳ್ಬಿಡ್ತಾರ ಅವ್ರು. ಶರಣನ ಕರ ಮನ ಭಾವ, ಕರದಲ್ಲಿ ಇಷ್ಟಲಿಂಗ, ಮನಸ್ಸಿನಲ್ಲಿ ಪ್ರಾಣಲಿಂಗ, ಭಾವದಲ್ಲಿ ಭಾವಲಿಂಗ, ಈ ಮೂರು ಸ್ವರೂಪ ಬಸವಣ್ಣ ನೀನೇ. ಆದ್ರಿಂದ ಬಸವಲಿಂಗವೆಂಬ ಐದು ಅಕ್ಷರಗಳು ರಸನೆಯೊಳಿರಬೇಕು.
ಮುಂದೆ ಹೇಳ್ತಾರೆ, ವೇದಶಾಸ್ತ್ರ ಪೌರಾಣ ನಿಗಮದಧಿ ಮಥನದ ನವನೀತ ಸಾದೇಹದೊಳಿಹನಾದ ಬಿಂದು ಕಳೆಗೆ ಅತ್ತಲತ್ತತೀತ ಮೂದೇವರ ಮುತ್ತಯ್ಯನ ಪೊತ್ತು ಸಲಹಿದೆನ್ನದಾತ ಭೇದಿಸಲಗಣಿತ ಬ್ರಹ್ಮಾಂಡಗಳ ಧರಿಸಿಹ ಪ್ರಖ್ಯಾತ. ಇಲ್ಲಿ ಲಿಂಗ ಸ್ವರೂಪ ಹೇಳ್ತಾರೆ. ಲಿಂಗಾಯತ ಧರ್ಮ ಹೇಗೆ ಹುಟ್ಟಿತು, ಹೇಗೆ ಬಂತು. ವೇದಶಾಸ್ತ್ರ ಪೌರಾಣ ನಿಗಮದಧಿ ಮಥನದ ನವನಿ, ಪರಮಾತ್ಮನ ತತ್ವ ಈ ಲಿಂಗ ತತ್ವ ಅನ್ನೋದು ವೇದ ಶಾಸ್ತ್ರ ಪುರಾಣ ಆಗಮಗಳ ದಧಿ. ದಧಿ ಅಂದ್ರೆ ಮೊಸರು. ಆ ಮೊಸರನ್ನ ಹಾಕಿ ತತ್ವನಿಷ್ಠೆ ಎನ್ನುವಂತಹ ಕಡೆಗೋಲಿನಿಂದ ಕಡ್ದಾಗ ಈ ಲಿಂಗ ತತ್ವ ಅನ್ನುವಂತಹ ಬೆಣ್ಣೆ ಬಂತು. ಎಲ್ಲಿ? ಅನುಭವ ಮಂಟಪದಲ್ಲಿ. ವೇದಶಾಸ್ತ್ರ ಪೌರಾಣ ನಿಗಮದಧಿ ಮಥನದ ನವನೀತ. ಕಡಿಯೋದು, ಮಥನ ಅಂದ್ರೆ ಕಡಿಯೋದು, ನವನೀತ ಅಂದ್ರೆ ಬೆಣ್ಣೆ, ನವನೀತ. ವೇದಶಾಸ್ತ್ರ ಪೌರಾಣ ನಿಗಮದಧಿ ಮಥನದ ನವನೀತ ಸಾದೇಹದೊಳಿಹ ನಾದ ಬಿಂದು ಕಳೆಗೆ ಅತ್ತಲತ್ತತೀತ. ದೇಹದಲ್ಲೇ ಇದೆ ಇದು, ಸಾಕಾರ ದೇಹದಲ್ಲೂ ಇದೆ ಇದು ಲಿಂಗತತ್ವ, ಪ್ರತಿಯೊಬ್ಬರ ದೇಹದಲ್ಲಿದೆ. ಆದ್ರೆ ನಾದ ಬಿಂದು ಕಳೆಗೆ ಯಾವುದಕ್ಕೂ ಸಿಕ್ಕಲ್ಲ ಇದು. ನಾದ ಬಿಂದು ಕಳೆಗೆ ಅತ್ತಲತ್ತತೀತ ಮೂದೇವರ ಮುತ್ತಯ್ಯನ ಪೊತ್ತು ಸಲಹಿದೆನ್ನದಾತ. ಮೂದೇವರು, ಮೂದೇವರಂದ್ರೆ ಬ್ರಹ್ಮ ವಿಷ್ಣು ಮಹೇಶ್ವರರು. ಆ ಮಹೇಶ್ವರರನ್ನೇ ಎತ್ತಿ ಸಲಹಿದಂತವನು ನೀನಪ್ಪ. ಅಂದ್ರೆ ಸೃಷ್ಟಿ ಸ್ಥಿತಿ ಲಯ ತತ್ವಗಳನ್ನು ಒಳಗೊಂಡಂತಹದ್ದು ಮಹಾಲಿಂಗ. ಆ ಮಹಾಲಿಂಗ ಸ್ವರೂಪವೇ ಬಸವಣ್ಣ ಅಂತ ಹೇಳೋದು ಮೈಲಾರ ಬಸವಲಿಂಗ ಶರಣರು. ಇಲ್ಲಿ ತಿಳ್ಕೊಬೇಕು ನಾವು. ಬಸವಣ್ಣ ಮಾದರಸ ಮಾದಲಾಂಬಿಕೆಯರಿಗೆ ಮಗನಾಗಿ ಹುಟ್ಟಿದ್ದು ನಿಜ. ಬಾಗೇವಾಡಿಯಲ್ಲಿ ಎಂಟು ವರ್ಷ ಬೆಳೆದಿದ್ದು ನಿಜ. ಆಮೇಲೆ ಕೂಡಲ ಸಂಗಮದಲ್ಲಿ, ಕಪ್ಪಡಿ ಸಂಗಮದಲ್ಲಿ ಹನ್ನೆರಡು ವರ್ಷಗಳ ಕಾಲ ಅಧ್ಯಯನ, ಸಾಧನೆ, ತಪಸ್ಸು ಮಾಡಿದ್ದು ನಿಜ. ಆದರೆ ಯಾವತ್ತು ಅವರು ಸಾಕ್ಷಾತ್ಕಾರ ಮಾಡಿಕೊಂಡು ಸಂಗನ ಬಸವಣ್ಣ ಅನ್ನಿಸ್ಕೊಳ್ತಾರೋ ಆವತ್ತಿನಿಂದ ಅವರು ಮಹಾಲಿಂಗ ಸ್ವರೂಪರಾದರು. ಆದ್ರಿಂದ ಮೂದೇವರ ಮುತ್ತಯ್ಯನ ಪೊತ್ತು ಸಲಹಿದೆನ್ನ ದಾತ. ದಾತ ಅಂದ್ರೆ ತಂದೆ, ಈ ಮೂದೇವರ ಮುತ್ತಯ್ಯ ಅಂದ್ರೆ ಪರಮಾತ್ಮ ಮಹಾಲಿಂಗ. ಆ ಮಹಾಲಿಂಗವನ್ನ ಇಷ್ಟಲಿಂಗ ರೂಪದಲ್ಲಿ ಧರಿಸಿ ಮೆರೆದಂತಹವನು ಬಸವಣ್ಣ. ಮೂದೇವರ ಮುತ್ತಯ್ಯನ ಪೊತ್ತು ಅಂದ್ರೆ ಕಟ್ಟಿಕೊಂಡು, ಧರಿಸಿಕೊಂಡು, ಹೊತ್ತುಕೊಂಡು ಮೆರೆದ ಎನ್ನದಾತ ಭೇದಿಸಲಗಣಿತ ಬ್ರಹ್ಮಾಂಡಗಳ ಧರಿಸಿಹ ಪ್ರಖ್ಯಾತ. ಬ್ರಹ್ಮಾಂಡವನ್ನು ಧರಿಸುವ ಮಹಾಲಿಂಗವೇ ಬಸವಣ್ಣನ ಸ್ವರೂಪ ಅನ್ನುವಂತಹ ಮಾತನ್ನ ಹೇಳ್ತಾರೆ. ಇನ್ನು ಮೂರು ನುಡಿಗಳಿದೆ, ಅದು ಇವತ್ತು ಬೇಡ, ಅದನ್ನು ನಾಳೆ ಮುಂದುವರಿಸ್ತೀನಿ. ಸರ್ವರಿಗೂ ಶರಣು ಶರಣ.